ಕೆಲಸ ಮಾಡಿದ್ದೆ. ಹದಿನೈದು ವರ್ಷಗಳ ಅವಲೋಕನವನ್ನು ಮಾಡಿದ್ದೆ. ಈ ಹದಿನೈದು ವರ್ಷಗಳಲ್ಲಿ ಏನೇನು ನಡೆದಿದೆ ಅನ್ನೋದು ನಾನು ತಿಳ್ಕೊಂಡಿದ್ದೆ. ನೀವೇ ಕಂಡಿದ್ದೀರಿ. ನಮ್ಮ ಶಾಲೆ ಯಾವ ಶೆಡ್ನಲ್ಲಿತ್ತು, ಮತ್ತೆ ಇಲ್ಲಿಗೆ ಹೊಸ ಕಟ್ಟಡ ಬಂತು, ಹೇಗೆ ಕಿಟಕಿ ಬಾಗಿಲಲ್ಲಿ ನಮ್ಮ ಶಾಲೆ ನಡೆಸಿದ್ವಿ, ನಂತರ ಕಿಟಕಿ ಬಾಗಿಲು ಎಲ್ಲ ವ್ಯವಸ್ಥೆ ಆದ್ಮೇಲೆ ಹೇಗೆ ಬಂತು, ಎಲ್ಲವನ್ನು ತಾವೆಲ್ಲರೂ ಕಣ್ಣು ನೋಡಿದಿರಿ. ಇದಕ್ಕೆಲ್ಲ ಮುಖ್ಯವಾದ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ತರಳುಬಾಳು ಶಾಲೆ ಸಲಹಾ ಸಮಿತಿ. ಸಲಹಾ ಸಮಿತಿಯವರು ಒಬ್ಬರಿಗೊಬ್ಬರು ಅನನ್ಯವಾಗಿ ಈ ಶಾಲೆಯನ್ನು ಈ ಮಟ್ಟಕ್ಕೆ ಕಟ್ಟಿದ್ದಾರೆ. ಇದು ಮಾಜಿ ಜೀವ. ಈಗ ನನಗೆ ತೊಂಬತ್ತು ಎಂಬತ್ತೊಂಬತ್ತು ವರ್ಷ. ನಮ್ಮ ಮೇಡಮ್ನವ್ರು ನನಗೆ ಹದಿನೆಂಟು ಅಂತ ಹತ್ತೊಂಬತ್ತು ಅಂತ ಹೇಳಿದ್ರು. ಬಹಳ ಖುಷಿ ಆಯ್ತು ನನಗೆ, ಹತ್ತೊಂಬತ್ತು ವರ್ಷಕ್ಕೆ ನಾನು ಬಂದ್ಬಿಟ್ಟಲ್ಲ ಅಂತೇಳಿ. ಹೀಗಾಗಿ ಈ ಶಾಲೆಯ ಅಭಿವೃದ್ಧಿ ಆಗಿರುವುದು ಒಬ್ಬ ವ್ಯಕ್ತಿಯಿಂದಲ್ಲ, ಒಂದು ಶಕ್ತಿಯಿಂದ. ಆ ಶಕ್ತಿ ಯಾವುದು ಅಂದ್ರೆ ಸಿರಿಗೆರೆ ಶ್ರೀ ತರಳಬಾಳು ಜಗದ್ಗುರು ಮಠ ಏನಿದೆಯೋ ಆ ಗುರುಗಳ ಆಶೀರ್ವಾದ ಬಲದಿಂದಲೇ ಈ ಶಾಲೆ ಈ ಮಟ್ಟಕ್ಕೆ ಎದ್ದಿದೆ. ನಾವ್ಯಾರು ಕಾರಣಕರ್ತರಲ್ಲ. ಕೇವಲ ಮೂವತ್ತೇಳು ಮಕ್ಕಳು ಇರ್ತಕ್ಕಂಥ ಶಾಲೆ ಇವತ್ತು ನಾನ್ನೂರ ಐವತ್ತಕ್ಕೆ ಹೋಗಿತ್ತು. ಈ ಪಬ್ಲಿಕ್ ಸ್ಕೂಲ್ಗಳು ಓಪನ್ ಆದ ನಂತರ ಈಗ ಮುನ್ನೂರ ಮೂವತ್ತು ಮುನ್ನೂರ ನಲ್ವತ್ತಕ್ಕೆ ಬಂದಿದ್ದೆ. ಎಲ್ಲಿ ನಮ್ಮ ಶಾಲೆ ಯಾವುದರಲ್ಲಿ ಏನು ಕಡಿಮೆ ಇಲ್ಲ. ಲೈಬ್ರರಿ ತಗೊಳ್ರಿ, ವಿಜ್ಞಾನದ ವಿಷಯಗಳನ್ನು ತಗೊಳ್ರಿ, ಆಟದ ಮೈದಾನ ತಗೊಳ್ರಿ, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ತಗೊಳ್ರಿ, ಉಪಾಧ್ಯಾಯ ವೃಂದವನ್ನು ತಗೊಳ್ರಿ, ಡೈರೆಕ್ಟರ್ ಒಳ್ಳೆ ಡೈರೆಕ್ಟರ್ ತಗೊಳ್ರಿ, ಯಾವುದರಲ್ಲೂ ಕಡಿಮೆ ಇಲ್ಲ. ಆದರೆ ಒಂದು ಕಮಿಟಿ ಅಂದಮೇಲೆ ಅನೇಕ ಎಡತೊಡಗಳು ಏರುಪೇರುಗಳು ಇರ್ತವೆ. ಅವೆಲ್ಲ ಸಹಿಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ನಮ್ಮ ಕರ್ತವ್ಯ ಇರುತ್ತೆ. ಒಂದು ಮನೆ ಅಂದಮೇಲೆ, ಒಂದು ಸಂಸಾರ ಅಂದಮೇಲೆ, ಒಂದು ಸರ್ಕಾರ ಅಂದಮೇಲೆ ಅವೆಲ್ಲವನ್ನು ಮೆಟ್ಟಿ ನಿಂತು ಇವತ್ತು ಈ ಸವಲ ನಿಂತಿದೆ. ಇದು ಜ್ಞಾನ ಮಂದಿರ. ಇದಕ್ಕೆ ಮುಂದೆ ಯಾರು ಬೇಕಾದ ಇದನ್ನ ಸಲಲಿತವಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥ ಶಕ್ತಿಯನ್ನ ಪರಮಾತ್ಮ ಕಲ್ಪಿಸಿದ್ದಾನೆ. ಜಗದ್ಗುರುಗಳ ಆಶೀರ್ವಾದ ಸದಾ ಇವ್ರ ಮೇಲೆ.
ನಾನು ಎಂಬತ್ತೊಂಬತ್ತು ವರ್ಷ, ಇನ್ನ ಯಾವಾಗ ನಿವೃತ್ತ ಆಗ್ತೇನೆ ಅಂತ ನನಗೆ ಗೊತ್ತಿಲ್ಲ. ಗುರುಗಳ ಹತ್ರ ಅಂತೂ ಹೋಗ್ತೇನೆ ಒಂದನೇ ತಾರೀಕಿಗೆ, ನನ್ ಬಿಡುಗಡೆ ಮಾಡಿ ಅಂತ ಹೋಗ್ತಾ ಇದ್ದೀನಿ. ದಯಮಾಡಿ ಅದನ್ನು ತಾವು ಹಾಗೆ ತಮ್ಮ ಮನಸ್ಸಿನಾಗ ಇಟ್ಕೊಳ್ಳಿ. ಅದೇನಾಗ್ತದೆ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ನನಗೆ ಈಗ ಓಡಾಟಕ್ಕೂ ಆಗೋದಿಲ್ಲ. ಆಮೇಲೆ ಯಾವುದೇ ಒಂದು ಇದನ್ನ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಹೆಚ್ಚಿನ ಒಂದು ಇದು ಆಗೋದಿಲ್ಲ. ಕಮಿಟಿಯಲ್ಲಿ ತುಂಬಾ ಚೆನ್ನಾಗಿದ್ದಾರೆ, ಪ್ರತಿಭಾವಂತರಿದ್ದಾರೆ, ಒಳ್ಳೆ ವಿದ್ಯಾವಂತರಿದ್ದಾರೆ. ನಮ್ಮ ಬಸವರಾಜಪ್ಪನವರು ಹೊಸ ತಂದಿದ್ದೇವೆ, ನಮ್ಮ ಇನ್ನೊಬ್ಬ ಬಸವರಾಜಪ್ಪನವ್ರು ಹೊಸ ತಂದಿದ್ದೇವೆ, ಇನ್ನೊಬ್ಬ ಬಸವರಾಜಪ್ಪನವ್ರು ಹೊಸ ತಂದಿದ್ದೇವೆ, ನಮ್ಮ ಇವ್ರನ್ನ ಉಜ್ಜಲಪ್ಪನವ್ರನ್ನ ತಂದಿದ್ದೇವೆ. ಒಳ್ಳೆ ವಿದ್ಯಾವಂತರಿದ್ದಾರೆ ಮಕ್ಕಳೇ. ನಾನು ಹೇಳ್ಬೇಕಾದ ಇಷ್ಟ ತಂದೆ ತಾಯಿಗಳಿಗೆ, ನಾನು ಪುನಃ ಪದ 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 ಉಪಯೋಗಿಸೋದಿಲ್ಲ. ತಂದೆ ತಾಯಿಗಳ ಜವಾಬ್ದಾರಿ ತಮ್ಮ ಮಕ್ಕಳ ಮೇಲೆ ಬಹಳ ಇದೆ. ಅದನ್ನೇ ಕಿರಣ್ ದೇಸಾಯಿ ಅವರು ತಮ್ಮ ಮಾತುಗಳಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಮ್ಮೂರು ಹುಡುಗರದ ಹಾಗೇನೆ ನಾನು ಕೂಡ ಇಷ್ಟು ವರ್ಷ ನಿಮ್ಗೆ ಹೇಳ್ಕೊಂಡು ಬಂದಿದ್ದೇನೆ, ಅದು ಉಪಯೋಗ ಆಗಿಲ್ಲ. ಆ ಕಾರಣಕ್ಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಮ್ಮ ದಾನಿಯಲ್ಲಿ ಜನತೆಗೆ ನಾನು ಅವರಿಗೆ ದೀರ್ಘದಿಂದ ಪ್ರಣಾಮಗಳನ್ನು ಅರ್ಪಿಸೋ ಕಾರಣ ಏನು ಅಂತಂದು ಈ ಜಾಗ ಕೊಟ್ಟದಕ್ಕೋಸ್ಕರ ಬಹಳ ಸಂತೋಷ ಪಡ್ತಾ ಇದ್ದೇನೆ. ಈ ಜಾಗ ಸಿಗದೇ ಇದ್ರೆ ನಮ್ಮ ಶಾಲೆಯಲ್ಲಿ ನಡೀತಿತ್ತು. ಆ ಕಾರಣಕ್ಕೆ ನಾನು ನಿಮ್ಮಲ್ಲಿ ಬೇಡ್ಕೊಳ್ಳೋದಿಷ್ಟೇ, ನಮ್ಮ ಉಪಾಧ್ಯಾಯ ವೃಂದ ಬಹಳ ಚೆನ್ನಾಗಿದೆ, ಅವರನ್ನು ಉಪಯೋಗಿಸ್ಕೊಳ್ತಕ್ಕಂಥ ಶಕ್ತಿ ಮಕ್ಕಳಿಗೆ ಬೇಕು, ಮಕ್ಕಳಲ್ಲಿ ಹೊಂದಾಣಿಕೆ ಇರಬೇಕು, ತಂದೆ ತಾಯಿಗಳು ಅವರನ್ನು ವ್ಯವಸ್ಥಿತ ಮನೆಯಲ್ಲಿ ನೋಡ್ಕೋಬೇಕು. ನೀವು ಮನೆಯಲ್ಲಿ ಆಗಿಂದಾಗೆ ಹದಿನೈದು ದಿವಸಕ್ಕೊಂದ್ಸತಿ ತಂದೆ ತಾಯಿಗಳನ್ನು ಕರಿ ಮೀಟಿಂಗ್ ಕರೀತಾರೆ, ಅವ್ರಿಗೆಲ್ಲ ಕಷ್ಟ ಸುಖಗಳನ್ನು ಮಕ್ಕಳು ಸಹ ಹೇಳ್ತಾರೆ. ಆದಾಗ್ಯೂ ಕೂಡ ನಮಗಿನ್ನೂ ನಮ್ಮ ಮಟ್ಟಕ್ಕೆ ಏರಿಲ್ಲ. ಆತ್ಮೀಯರೇ, ನಾನು ಹೆಚ್ಚಿಗೆ ಯಾವುದೇ ವಿಚಾರಗಳನ್ನು ಹೇಳಕ್ ಹೋಗೋದಿಲ್ಲ. ಇಷ್ಟು ವರ್ಷ ಹೇಳಿ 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 ಹೇಳಿದ್ದೇನೆ, ನಿಮ್ ಕಿವಿ ಒಳಗೆ ಇದೆ, ಅದು ಇಟ್ಕೊಳ್ಳಿ. ಅದರಿಂದ ನಮ್ಮ ಶಾಲೆಗೆ ಒಳ್ಳೆಯ ಹೆಸರಿದೆ, ಆ ಹೆಸರನ್ನು ಉಳಿಸ್ಬೇಕು ಅಂತಕ್ಕಂಥ ತಮ್ಮನ್ನು ವಿನಂತಿ ಮಾಡಿಕೊಂಡು ನಮ್ಮ ಆ ಮೇಡಮ್ ವಿಶ್ರಾಂತ ಪ್ರಾಧ್ಯಾಪಕರು, ಇಡೀ ಕರ್ನಾಟಕದಾಗ ಅಗಲಕ್ಕೂ ಉದ್ದಗಲಕ್ಕೂ ಅಡ್ಡಾಡಿದ್ದಾರೆ. ಕನ್ನಡದ ಮೇರು ಪರ್ವತವಾಗಿದ್ದಾರೆ. ಕನ್ನಡ ನಾಡು ನುಡಿಯನ್ನು ಕಟ್ಟಿದ್ದಾರೆ. ಬಸವೇಶ್ವರ ವಚನ ವಚನ ಸಾಹಿತ್ಯವನ್ನು ಕರಗತ ಮಾಡಿಕೊಂಡಿದ್ದಾರೆ. ಅಂತ ಮೇಡಮ್ ಕಿರಣ್ ದೇಸಾಯಿ ಅವರು ಎರಡು ವರ್ಷದಿಂದ ಅವರ ಮೇಲೆ ಕರ್ಕೊಂಡು ಬರ್ಬೇಕು ಅಂತಿದ್ದೆ. ಆದರೆ ಈ ವರ್ಷ ಅದು ಕೂಡಿ ಬಂದಿದೆ. ನಿಮ್ಮ ನಮ್ಮೆಲ್ಲರ ಭಾಗ್ಯ. ಬಹಳ ಸೊಗಸಾಗಿ ತಮಗೆ ನಿವೇದನೆ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.